ಎರಡು ಅಡಿ ಐತಿ.
ಇದಲ್ರ?
ಹಾಂ, ಎರಡು ಎರಡೂವರೆ ಅಡಿ ಬರ್ತದೆ ನೋಡಿ,
ನೋಡಿ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಉದ್ದ ಇದೆ.
ದಪ್ಪ ಐತಿ. ಹೌದು ಹೌದು.
ಹಾಂ, ಆಮೇಲೆ ಗಿಡ ನೋಡಿ ಗರಿ.
ನೀವು ಯಾವ ಗೊಬ್ಬರ ಹಾಕಿದ್ರು ಇಷ್ಟು ಸೈಜ್ ಬರಲ್ಲ.
ಹಾಂ,
ನಾವು Golden Soil ಹಾಕಿದ್ದಕ್ಕೆ ಇಷ್ಟು ಸೈಜ್ ಬಂದತಿ ಅಂತ ನನ್ನ ಅನಿಸಿಕೆ.
ಆಮೇಲೆ ಅವು ಗರಿ ನೋಡ್ರಿ ಎಷ್ಟು ಲೆಂತ್ ಬಂದಿದ್ದಾವೆ ಮೇಲ್ಗಡೆ, ಸುಳಿ ಗರಿ ಸು
ಯಾ ಗರಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಈ ಗರಿ ನೋಡ್ರಿ, ಇದನ್ನು ಈ ಗರಿ ಇಡ್ರಿ, ಇದು ಎಷ್ಟು ದೊಡ್ಡದೈತೆ ನೋಡ್ರಿ.
ನೋಡಿ
ಈ ಗರಿ ನೋಡಿ,
ನೋಡಿ ಇದು ಗರಿ ನೋಡಿ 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 ಎಷ್ಟು ದೊಡ್ಡದೈತೆ
ಹಾಂ, ಎಷ್ಟು ದೊಡ್ಡದೈತಿ, ಎಷ್ಟು ಲೆಂತಿ ಐತಿ ನೋಡ್ರಿ, ಎಷ್ಟು ಲೆಂತಿ ಐತಿ.
ನೋಡಿ
ಇದ್ರದ್ದು ಇದು ನೋಡ್ರಿ, ಇಲ್ಲಿ
ನೋಡಿ.
ಪಟ್ಟಿ ನೋಡ್ರಿ.
ಏ ಒಂದು ಒಂದು ಮೊಳ ಬರುತ್ತೇನ್ರಿ ಅದು?
ಹಾಂ, ಬರ್ತದೆ.
ಗೇಣು ಹಾಕ್ರಿ ಎಷ್ಟು ಬರುತ್ತೆ ನೋಡಿ. ಹಾಂ, ಒಂದು ಮ ಓಯ್ ಒಂದು ಮೊಳ ಒಂದು ಮೊಳದ ಮೇಲೆ ಐತೆ ಬಿಡ್ರಿ, ಒಂದೂವರೆ ಮೊಳ ಬರುತ್ತೆ.
ಒಂದು ಮೊಳದ ಮ್ಯಾಲೆ ಐತಿ, ಒಂದೂವರೆ ಮೊಳ ಬರ್ತೈತಿ ಸ್ಟ್ರೇಟಾಗಿಟ್ರೆ.
ಹಾಂ
ಏನಿಲ್ಲ, ಗೊಬ್ಬರ ಹಾಕೋದ್ರಿಂದ ನಾವು ಹಾಳಾಕವಿ, ನಾವು ಅಭಿವೃದ್ಧಿ ಆಗಲ್ಲ.
ಹ್ಞೂ ಹ್ಞೂ
ಇಂಥ ಆರ್ಗ್ಯಾನಿಕ್ Golden Soil ಅಂತ ಆರ್ಗ್ಯಾನಿಕ್ ಹಾಕಿದ್ರೆ ಗಿಡನೂ ಅಭಿವೃದ್ಧಿ ಆಕತಿ, ನಾವು ಅಭಿವೃದ್ಧಿ ಆಕವಿ.
ಹಾಂ ಹಾಂ ಹ್ಞೂ
ನಾವು ಇಷ್ಟು ದಿವ್ಸ ಗೊಬ್ಬರ ಹಾಕಿದ್ವಿ ಲಕ್ಷ ಗಂಟ್ಲೆ, ಗೊಬ್ಬರದಾಗ ಗಿಡ ಕಳ್ಕೊಂಡ್ವಿ.
ಹಾಂ
ಈ Golden Soil ಹಾಕಿದ ಮೇಲೆ ಎಂಬತ್ತು ಪರ್ಸೆಂಟ್ ತೋಟ ರಿಕವರಿ ಆಗೈತಿ. ಎಂಬತ್ತು ಪರ್ಸೆಂಟ್ ರಿಕವರಿ ಆಗೈತಿ ಅಂದ್ರೆ ನಮ್ಮ ಖುಷಿಗೆ ನಾವು ಹೇಳ್ತೇವೆ.
ಹಾಂ
ಮತ್ತು ಹೌದ್ರಾ, ಕಂಪ್ನಿಯವ್ರೇನು ನಮಗೇನು ಒಂದು ಹತ್ತು ಎಕರೆ ಅಡಿಕೆ ತೋಟ ಕೊಡಿಸ್ತಾರ?
ಹಾಂ ಹಾಂ ಹಾಂ
ಇಲ್ಲ.
ಇಲ್ಲ ಅಂದರೆ ಹಾಂ ಹ್ಞೂ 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 ನೋಡಿ.
ಹೌದಂತೀರಲ್ಲ ಅನ್ನೋ ಉದ್ದೇಶಕ್ಕೆ ಹೇಳೋದ ಅಷ್ಟೇ, ಮತ್ತೆ ಇನ್ನೇನಿಲ್ಲ. ಹಗರಿ ಇಲ್ಲಿ ನೋಡ್ರಿ, ಮಳೆ ಹುಳ ಇಲ್ಲಿ ನೋಡ್ರಿ,
ಹಾಂ ಹಾಂ ಇದು ನೋಡಿ, ಇದು ಮಣ್ಣು ನೋಡಿ, ಮಣ್ಣು ಮಣ್ಣು ನೋಡಿ ಇಲ್ಲಿ ಇಲ್ಲಿ ಕೈಯಲ್ಲಿ ಹೆಂಗೆ ತೆಗಿಬೋದು, ಎಷ್ಟು ಹಗುರಾಗಿದೆ.
ಅದ ಹಗುರಾಗೈತಿ ಭೂಮಿ. ಎರಿ ಹುಳ, ರೈತನ ಮಿತ್ರ ಎರೆ ಹುಳ ಜಾಸ್ತಿ ಆಗಿದೆ ಐತಿ.
ರೈತನ ಮಿತ್ರ, ಎರೆಹುಳ ಸಂಖ್ಯೆ ಜಾಸ್ತಿ ಆಗಿದೆ. ಹಾಂ ಹಾಂ ಹಾಂ
ಈ ತೋಟ ಎಲೆ ಚುಕ್ಕಿ ರೋಗ ಬಂದಿತ್ತು.
ಹಾಂ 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 ಹಾಂ
ಎಲೆ ಚುಕ್ಕಿ ರೋಗ ಬಂದು ಭಾಳ ಹಾಳಾಗಿತ್ತು ಈ ತೋಟ.
ಹಾಂ
ಈ ಗಿಡ ಈ ಔಷಧಿ ಹಾಕಿದ ಮೇಲೆ, Golden Soil ಹಾಕಿದ ಮೇಲೆ ಈ ಗಿಡ ನೋಡ್ರಿ ಎಷ್ಟು ಹಚ್ಚ ಹಸಿರಾಗೈತಿ.
ಹಾಂ ಈ ಗಿಡ ಅಲ್ರಿ ನೋಡಿ.
ಹೌದು,
ಆಮೇಲೆ ಮೇಲ್ಗಡೆ ಗರಿ ನೋಡಿ ಎಷ್ಟು ಲೆಂತ್ ಬಂದಿದ್ದಾವೆ.
ಲೆಂತ್ ಬಂದೈತಿ. ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ, ಈ ಗರಿ, ಈ ಗಿಡ ನೋಡ್ರಿ ಎಷ್ಟು ಸೊಕ್ಕಿಲೆ ಬೆಳೆದೈತಿ, ಒಣ ಆಗೈತಿ, ಸ್ಟ್ರಾಂಗಾಗಿ ಡೆವಲಪ್ಮೆಂಟ್ ಆಗೈತಿ.
ಹಾಂ ಹಾಂ ಹಿಂಗಾರ ಅಲ್ರ, ಎಷ್ಟು ದಪ್ಪ ಇದೆ ಇದು.
ಹೌದು ಹೌದು ಹೌದು. ಇಲ್ಲೊಂದು ಆಗೈತಿ ರೀ, ಅದ್ರ ಪಕ್ಕಕ್ಕೆ ಮತ್ತೆ ಈ ಕಡೆ ಸೀಡ್ ಕಟ್ಟೈತಿ, ಮತ್ತು ಗರ್ಭದಾಗ ಒಂದು ಐತಿ,
ಹಾಂ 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 ಹಾಂ
ಗರ್ಭದಾಗ ಒಂದು ಐತಿ.
ಹಾಂ
ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ, ಈ ಹಿಂಗಾರ ನೋಡ್ರಿ ಎಷ್ಟು ಟೈಟಾಗಿ ಡೆವಲಪ್ಮೆಂಟ್ ಆಗೈತಿ. ಹಿಂಗಾರ ಎಷ್ಟು ಟೈಟ್ ಐತಿ ನೋಡ್ರಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಈ ಹಿಂಗಾರ ನೋಡ್ರಿ, ಈ ಕಾಯಿ ಕಟ್ಟೈತಲ್ಲ, ಇದು ಕಳೆದ ವರ್ಷದ ಕಾಯಿ.
ಹ್ಞೂ ರೀ.
ಈ ವರ್ಷ ಹಿಂಗಾರ ನೋಡ್ರಿ, ಇದು ಒಂದು ಎರಡು ಅಡಿ ಐತಿ, ಇದು ಎರಡು ಅಡಿ ಐತಿ.
ಇದಲ್ರ?
ಹಾಂ, ಎರಡು ಎರಡೂವರೆ ಅಡಿ ಬರ್ತದೆ ನೋಡಿ.
ಹಾಂ
ನಾವು Golden Soil ಹಾಕಿದ್ದಕ್ಕೆ ಇಷ್ಟು ಸೈಜ್ ಬಂದೈತಿ.
ನೋಡಿ, ಗರ್ಭ ಗರ್ಭ ಭಾಳ ಚೆನ್ನಾಗಿ ಕಟ್ಟೈತಿ ಅಂತ ರೈತರು ಒಪಿನಿಯನ್ ಕೊಡ್ತಿದ್ದಾರೆ.
ಇಲ್ಲಿ ಬರ್ರಿ, ಈ ಕಡೆ ನೋಡಿ, ಗರ್ಭ ನೋಡ್ರಿ, ಡಿಸೆಂಬರ್ ತಿಂಗಳಾಗ ಇದು ಇದಿನ್ನು ಡಿಸೆಂಬರ್ ತಿಂಗಳಾಗ ಗರ್ಭ ಹೊಟ್ಟೆಗೆ ಇನ್ನೂ ಭಾಳ ಐತಿ.
ಹಾಂ ಹಾಂ
ಹಾಂ, ಇದು ಡಿಸೆಂಬರ್ದು ಇದು. ಈ ಕಡೆ ಬರ್ರಿ, ಈ ಕಡೆ ನೋಡ್ರಿ, ಇದೊಂದು ಮೂರಡಿ ಐತಿ ನೋಡ್ರಿ. ಇಲ್ಲಿ ಬರ್ರಿ, ಇಲ್ಲಿ ಗ ಇದು ಈ ಹಿಂಗಾರ ನೋಡ್ರಿ, ಮೂರು ಅಡಿ ಕಿತ್ತೈತಿ. ನೀವು ಗೊಬ್ಬರ ಹಾಕಿದ್ರೆ ಕೀಳಲ್ಲ ಇದು ಇಷ್ಟು. ಈ ಕಡೆ ಬರ್ರಿ,
ನೋಡಿ ಇದು ಏಟ್ ದಪ್ಪ ಇದೆ ಹಿಂಗಾರು
ಮೂರು ಅಡಿ ಐತಿ
ನೋಡಿ. ಆಮೇಲೆ ಅದು ಮೇಲ್ಗಡೆ ಒಳಗಡೆ ಗರ್ಭನ ಅಷ್ಟೇ ದಪ್ಪ ಐತಿ ಬಿಡ್ರಿ ಇದು. ಇನ್ನೂ
ಹಾಂ, ಈ ಕಡೆ ಬರ್ರಿ, ಇಲ್ಲೇ ಐತಿ ನೋಡ್ರಿ ಇಲ್ಲಿ.
ಹೊಡ್ಕೊಂಬರ ಬರ್ತತೇನ ಅನ್ನಂಗೆ ಐತಿ
ಹೌದು ಹೌದು.
ನೋಡಿ. ಏನು ಹೇಳ್ತೀರ ಬೇರೆ ರೈತರಿಗೆ?
ಏನಿಲ್ಲ, ನೀವು ನಂಬ್ರಿ, ಒಳ್ಳೆ ಬೆಳೆ ತೆಗಿಬೇಕು, ಒಳ್ಳೆ ಫಸಲು ತೆಗಿಬೇಕು ಅಂದ್ರೆ Golden Soil ಹಾಕೋದು ಬಿಟ್ರೆ ಅದ್ರ ಮುಂದೆ ಯಾವುದೂ ಇಲ್ಲ.
ಹಾಂ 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 ಹಾಂ
ಹ್ಞೂ, ಇವತ್ತಿನ ಹವಾಮಾನಕ್ಕೆ ಕ್ಲೈಮೇಟ್ ವೇರಿಯೇಷನ್ ಆಗ್ತೈತಿ. ಯಥೇಚ್ಛವಾಗಿ ಗೊಬ್ಬರ ಹಾಕೋದ್ರಿಂದ ಬಿಸಿಲಿನ ತಾಪಮಾನಕ್ಕೆ ಗಿಡಗಳೆಲ್ಲ ಭಾಳ ಡ್ಯಾಮೇಜ್ಗಳು ಆಗ್ತವು.
ಸರ್ ನಮಸ್ತೆ.
ನಮಸ್ಕಾರ ಸರ್,
ಸರ್ ಇದು ಯಾವ ಊರು ಸರ?
ಇದು ಹಿರೇಕೆರೂರು ತಾಲೂಕು ಮಾಸೂರು ಗ್ರಾಮ.
ಏನು ಹೆಸರು ಏನು ಸರ್ ನಿಮ್ಮದು?
ನಮ್ಮದು ಹೆಸರು ಗುರು ಅಂತ,
ಗುರು. ಹ್ಞೂ, ಎಂಥ ಮಠ ಅಂತಾರೆ ಸರ?
ಬೂದ್ಯಾಳ ಮಠ ಅಂತ ಸ್ವಾಮಿಯವ್ರು ನಾವು.
ಹಾಂ ಹಾಂ ಹಾಂ
ನಮ್ಮದು ಆರು ಎಕರೆ ತೋಟ ಇತ್ತು.
ಹಾಂ
ಆರು ಎಕರೆ ತೋಟ ಆರು ವರ್ಷದಾದರೂ ಭಾಳ ಹಾಳಾಗಿತ್ತು.
ಹಾಂ ಈ ತೋಟ
ಈ ತೋಟ ಭಾಳ ಹಾಳಾಗಿತ್ತು.
ಹಾಂ
ನಾವು ಒಂದು ವರ್ಷದಿಂದ Golden Soil ನೋಡ್ತಿದ್ವಿ, ಯೂಟ್ಯೂಬ್ನಾಗ ಕೇಳ್ತಿದ್ವಿ. ಆಮೇಲೆ ಹಾಕ್ಬೇಕು ಹಾಕ್ಬೇಕಂತಿದ್ವಿ. ನಾನು Golden Soil ಅಂತ ಕಂಪ್ನಿಯವರು ಉಮೇಶ್ ಡೈರೆಕ್ಟರ್ ಇದ್ದರು.
ಹಾಂ ಹಾಂ ಹಾಂ
ಆ ಡೈರೆಕ್ಟರ್ ಕಡೆಯಿಂದ ಫೋನ್ ಹಚ್ಚಿ ನಾನು we are L ತರ್ಸ್ಕಂಡೆ.
ಹಾಂ
ಅವರು ಒಂದು ನಾಲ್ಕೈದು ನಮೂನಿ ಟ್ರೀಟ್ಮೆಂಟ್ ಏನೇನು ಬೇಕು ಅದನ್ನ ಕೇಳಿರಿ ನೀವು, ಗಿಡ ಏನಾಗೈತಿ ಅಂತ ಹೇಳಿದರು.
ಹಾಂ
ಆ ಪ್ರಕಾರ ಗಿಡದ ಬಗ್ಗೆ ನಾನು ಅವರಿಗೆ ಹೇಳಿದೆ.
ಹ್ಞೂ ರೀ. ಅಂದರೆ ಅಂದರೆ ಫೋಟೋ ಹಾಕ್ಸ್ಕೊಂಡ್ರಾ?
ಹೇಳಿದ ಮುಖಾಂತರ ಹಾಂ ಫೋಟೋ ಹಾಕ್ಸ್ಕೊಂಡ್ರು.
ಹಾಂ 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 ಫೋ
ಫೋಟೋ ಹಾಕ್ಸ್ಕೊಂಡ ನಂತರ ಈ ಗಿಡಕ್ಕೆ ಇಂತಿಂಥ ಮೆಡಿಸಿನ್ ಹಾಕ್ಬೇಕು ನೀವು, ಇದು ಆರ್ಗ್ಯಾನಿಕ್ ಮೆಡಿಸಿನ್ನು, Golden Soil ಅಂತೇಳಿ, ನೇಚರ್ ಇನ್ ಫ್ಯೂಚರ್ ಅಂತೇಳಿ, ಇದು ನೀವು ಹಾಕಿ ಇದು ಟ್ರೀಟ್ಮೆಂಟ್ ಕೊಡಿರಿ, ಇದು ನಿಮ್ಗೊಂದು ಮೂರು ತಿಂಗಳಾಗ ಅದ್ರ ರಿಸಲ್ಟ್ ಗೊತ್ತಾಕತಿ, ನಮ್ಗೆ ಏನು ಅನ್ನೋದು ಹೇಳಬೇಕು ಅಂತ ಹೇಳಿದರು.
ಹಾಂ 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 ಹಾಂ
ಆ ಉದ್ದೇಶಕ್ಕೆ ನಾನು ತರ್ಸ್ಕೊಂಡು we are L ಕಂಪ್ನಿಗೆ ಹಾಕಿದ್ರು. ತರ್ಸ್ಕೊಂಡು ಈ ನಾನು ಹಾಕಿದೆ.
ಹಾಂ
ಎರಡು ಸಲ ಡ್ರೆಂಚಿಂಗ್ ಕೊಟ್ಟೆ. ಒಂದು ಸಲ ಫಸ್ಟು ಒಮ್ಮೆ ಕೊಟ್ಟೆ, ಹತ್ತು ದಿವಸದ ನಂತರ ಸೆಕೆಂಡ್ ಐಟಮ್ ಡ್ರೆಂಚಿಂಗ್ ಕೊಟ್ಟೆ.
ಅಂದರೆ ಇದು ಹಾಂ
ಗಿಡ ಹಚ್ಚ ಹಸಿರಾಗಿ ಬಂತು, ಹಿಂಗಾರ ಭಾಳ ಚೆನ್ನಾಗಿ ಕಿತ್ತು.
ಹಾಂ ಅಂದರೆ ಹಿಂಗಾರು ದಪ್ಪ ಬಂದೈತಿ, ದಪ್ಪ
ಈಗ ಹಿಂಗಾರ ದಪ್ಪ ಬಂದತ್ತೆ, ಗರ್ಭ ಇನ್ನೂ ಭಾಳ ಕಟ್ಕೊಂಡತೆ,
ದಪ್ಪ ಪ್ಲಸ್ಸು.
ಗಿಡನೂ ಹೆಲ್ದಿಯಾಗೈತೆ.
ಹಾಂ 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 ಹಾಂ
ಆಮೇಲೆ ಗ್ರೀನಿಶ್ ಐತೆ, ಆಮೇಲೆ ಪೂರ ಹಚ್ಚ ಹಸಿರಾಗೈತಿ ತೋಟ.
ಹಾಂ ಹಾಂ
ಆಮೇಲೆ ಕೆಲವೊಂದು ಗಿಡಗಳು ರೋಗ ಬಂದಿದ್ವು, ಸುಳಿರೋಗ, ಮುಂಡಿಗೆ ರೋಗ, ಅವೆಲ್ಲ ಗಿಡಗಳು ರೋಗ.
ಹಾಂ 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 ಹಾಂ
ಈ ಔಷಧಿಗೆ ರೋಗ ನಿರೋಧಕ ಶಕ್ತಿ ಐತಿ.
ಹಾಂ ಹಾಂ ಹಾಂ
ಗಿಡ ಒಳ್ಳೆ ವನ ಆಗಿ ಬೆಳ್ದೈತಿ, ಸೊಕ್ಕಿಲೆ ಬೆಳ್ದೈತಿ, ಭಾಳ ಚೆನ್ನಾಗಿ ಬಂದೈತಿ, ಹೆಲ್ದಿಯಾಗಿ ಬಂದೈತಿ ಔಷಧಿ ಹಾಕಿರೋದ್ರಿಂದ.
ಹಾಂ ಹಾಂ ಹಾಂ
Golden Soil ನಾವೇನು ಔಷಧಿ ಹಾಕಿದ್ವಲ್ಲ, ಆ ಔಷಧಿ ಭಾಳ ಕೆಲಸ ಮಾಡೈತಿ ನಮ್ಗೆ.
ಹ್ಞೂ ರೀ, ಹಾಂ ಹಾಂ ಹಾಂ
ಭಾಳ ಕೆಲಸ ಮಾಡೈತಿ. ನಾವೆಲ್ಲ ಪೊಟ್ಯಾಶು, ಜಿಂಕು, ಬೋರಾನು ಇವೆಲ್ಲ ಹಾಕ್ತಿದ್ವಿ.
ಹಾಂ
ಎರಡು ವರ್ಷ ಹಾಕಿದ್ವಿ, ಗಿಡ ಭಾಳ ಸುಟ್ಟು ಹೊಂಟು, ರೋಗ ಜಾಸ್ತಿ, ಕಾಯಿಲೆಗಳು ಜಾಸ್ತಿ.
ಹಾಂ
ಇವತ್ತಿನ ಬಿಸಿಲಿನ ತಾಪಮಾನಕ್ಕೆ ಈ golden soil nature in future ಅಂತೇಳಿ ಕೊಟ್ರೆ ನಮ್ಗೆ ಇದು ಭಾಳ ಒಳ್ಳೆಯ ರಿಸಲ್ಟ್ ಬಂದೈತಿ ಎರಡು ತಿಂಗಳಾಗ.
ಹ್ಞೂ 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 ಎಲ್ಲ ರೈತರಿಗೂ ಉಪಯೋಗ ಆಗ್ತತ?
ಇದು ನೀವು ಯಾವುದೇ ರೈತಗೆ ಕಣ್ಣು ಮುಚ್ಕೊಂಡು ಕೊಡ್ಬೋದು, ಏನು ತೊಂದರೆ ಇಲ್ಲ, ಒಳ್ಳೆ ರಿಸಲ್ಟ್ ಐತಿ.
ಹಾಂ ಹಾಂ
ಒಂದು ಭಾಳ ಬೇಡ, ನೀವು ಒಂದು ಎಕರೆ ಕೊಡ್ರಿ, ಹತ್ತು ಎಕರೆಗೆ ಒಂದು ಎಕರೆ ರಿಸಲ್ಟ್ ನೋಡಿದ ಅಂದ್ರೆ ಅವ್ನು ಒಂಬತ್ತು ಎಕರೆಗೆ ನಿಮ್ಮ ಹತ್ರ ತಗೊಂತಾನೆ.
ಹಾಂ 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 ಹಾಂ
ಹಾಂ, ನೀವು ವೈಜ್ಞಾನಿಕವಾಗಿ ಕಮ್ತ ಮಾಡಬೇಡ್ರಿ, ಲೌಕಿಕವಾಗಿ ಕಮ್ತ ಮಾಡಿರಿ.
ಹಾಂ
ನೀವೇನ ಮಾಡ್ಬೇಕಾದ್ರೂ ಲೌಕಿಕವಾಗಿ ಮಾಡಿರಿ, ಸೈನ್ಸಿಗೆ ಡಿಪೆಂಡ್ ಆಗಬೇಡ್ರಿ, ಆರ್ಗ್ಯಾನಿಕ್ಕಾಗಿ ಡಿಪೆಂಡ್ ಆಗಿರಿ.
ಹಾಂ ಹಾಂ.
ನೋಡಿರಿ ನಮ್ಮ ರಿಸಲ್ಟ್ ಹೆಂಗೈತಿ, ಗಿಡದ ನೇಚರ್ ನೋಡಿರಿ ಹೆಂಗಾಗೈತಿ, ಅದ್ರ ಸ್ಟೇಟಸ್ ನೋಡಿರಿ ಹೆಂಗೈತಿ, ಭಾಳ ಚೇಂಜ್ ಆಗೈತಿ. ಏಯ್ಟಿ ಪರ್ಸೆಂಟ್ ರಿಕವರಿ ಆಗೈತಿ ನಮ್ಮ ತೋಟ ಹೇಳ್ಬೇಕಂದ್ರೆ.
ಸೊಮ್ಯಾರ, ಮೊನ್ನೆ ನಿಮ್ಮ ತೋಟ ನೋಡ್ಕೊಂಡು ಹೋಗಿ, ಇದು ಹಾಳಾದ ತೋಟ ಇಷ್ಟು ಚೆನ್ನಾಗಾಗೈತಲ್ಲ ಅಂತೇಳಿ ನೋಡ್ಕೊಂಡು ಹೋಗಿ, ನಿಮ್ಮ ಅಳಿಂದ್ರೇನೋ ಮೊನ್ನೆ ಭಾಳ ಜಮೀನಿಗೆ ತೊಗೊಂಡೋಗಿದಾರಂತಲ್ಲ, ಎಷ್ಟು ಎಕ್ರೆ ತೊಗೊಂಡಿದ್ದಾರೆ, ಯಾವ್ಯಾವ ಯಾವ್ಯಾವ ಕ್ರಾಪ್?
ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು. ಅವರು ಒಂದು ಹದಿನೈದರಿಂದ ಹದಿನೆಂಟು ಎಕರೆ ಅಡಿಕೆ ತೋಟಕ್ಕೆ ಪೂರಾ ಗೋಲ್ಡನ್ ಸಾಯಿಲ ತಗೊಂತಾರೆ.
ಹಾಂ
ಹ್ಞೂ ನಮ್ಮ ತೋಟ ನೋಡಿ ಹಾಳಾಗಿತ್ತು, ಎಂಬತ್ತು ಪರ್ಸೆಂಟ್ ರಿಕವರಿ ಆಗೈತಲ್ಲ ಈ ತೋಟ, ಯಾವ್ದು ನಮ್ಮ ಮಾವ ಗೋಲ್ಡನ್ ಸಾಯಿಲ್ ಹಾಕಿತ್ತು, ಓ ಹಂಗಾರೆ ನಾನು ಅದನ್ನ ಹಾಕಬೇಕು ಅಂದು ಇದ್ರ ನೋಡಿ, ಇದ್ರ ಪೂರಾ ಸ್ಟೇಜು ಸ್ಟೇಟಸ್ಸು ನೋಡ್ಕೊಂಡು ತಿರುಗಿ ಅವ್ರು ಗೋಲ್ಡನ್ ಸಾಯಿಲ್ಗೆ ದುಡ್ಡು ಹಾಕಿ ಅವ್ರ ಮೊನ್ನೆ we are ಎಲ್ಲಿಗೆ ತರ್ಸ್ಕಂದ್ರು.
ತೊಗೊಂಡಿದ್ದಾರೆ ಅಂದರೆ ನಿಮ್ಮ ತೋಟ ನೋಡಿ. ಹಾಂ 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 ಹ್ಞೂ ಹಾಂ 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 ವೇರಲ್ಲಿ ತರ್ಸ್ಕೊಂಡ್ರು ರೀಚ್ ಆಗಿದೆ.
We are L ರೀಚ್ ಆಗಿದೆ ಅವ್ರಿಗೆ ಮೆಟೀರಿಯಲ್ ರೀಚ್ ಆಗಿದೆ.
ಹಾಂ ಹಾಂ ಹಾಂ. ಎಷ್ಟು ಎಷ್ಟು ಸಾವಿರದ್ದು ತರ್ಸ್ಕೊಂಡಿದ್ದಾರೆ?
ಅವ್ರು ಸುಮಾರು ಈಗ ಒಂದೂವರೆ ಲಕ್ಷದ ಔಷಧಿ ತಗೊಂಡಾರೆ Golden Soil.
ಒಂದು ಒಂದೂವರೆ ಲಕ್ಷ ರೂಪಾಯಿದ್ದು Golden Soil order ಮಾಡಿ ತರ್ಸ್ಕೊಂಡಿದ್ದಾರೆ.
Golden Soil ತರ್ಸ್ಕೊಂಡಾರೆ, we are ಎಲ್ಲಿಗೆ ಬಂದತಿ, ತಗೊಂಡು ಅಲ್ಲೇ ಡೆಲಿವರಿ ತಗೊಂಡ್ರೆ ಅವ್ರು ಅಲ್ಲಿ.
ಹಾಂ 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 ಹಾಂ. ಅದೇ ಬೇರೆ ರೈತರಿಗೆ ನಿಮ್ಮ ಅಭಿಪ್ರಾಯ ಏನು ಹೇಳೋಕ್ಕೆ ಅಭಿಪ್ರಾಯ ಏನೈತ್ರಿ?
ಏನಿಲ್ಲ, ಗೊಬ್ಬರ ಹಾಕೋದ್ರಿಂದ ನಾವು ಹಾಳಾಕ್ಕವಿ, ನಾವು ಅಭಿವೃದ್ಧಿ ಆಗಲ್ಲ.
ಹ್ಞೂ ಹ್ಞೂ
ಇಂಥ ಆರ್ಗ್ಯಾನಿಕ್ Golden Soil ಅಂತ ಆರ್ಗ್ಯಾನಿಕ್ ಹಾಕಿದ್ರೆ ಗಿಡನೂ ಅಭಿವೃದ್ಧಿ ಆಕತಿ, ನಾವು ಅಭಿವೃದ್ಧಿ ಆಕ್ಕವಿ.
ಹಾಂ ಹಾಂ ಹ್ಞೂ
ಆದಷ್ಟು ಜನ ಭಾಳ ವಿಚಾರ ಮಾಡಿ ಮನಸ್ಸಿನಾಗ ಬಂದಿದ್ದು ಹೇಳತ್ತಾವ ನಾವು.
ಹಾಂ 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 ಹಾಂ
ನಾವು ಹಾಕಿದ್ದು ನಮ್ಮ ಅನುಭವ ಇದು. ಈಗ ನಾವು ಹಾಕಿದ್ವಿ, ನಮ್ಮ ಮನಸ್ಸು ನೆಮ್ಮದಿ ಬಂತು. ನಾವು ಇಷ್ಟು ದಿವ್ಸ ಗೊಬ್ಬರ ಹಾಕಿದ್ವಿ ಲಕ್ಷ ಗಂಟ್ಲೆ, ಗೊಬ್ಬರದಾಗ ಗಿಡ ಕಳ್ಕೊಂಡ್ವಿ.
ಹಾಂ
ಈ Golden Soil ಹಾಕಿದ ಮೇಲೆ ಎಂಬತ್ತು ಪರ್ಸೆಂಟ್ ತೋಟ ರಿಕವರಿ ಆಗೈತಿ. ಎಂಬತ್ತು ಪರ್ಸೆಂಟ್ ರಿಕವರಿ ಆಗೈತಿ ಅಂದ್ರೆ ನಮ್ಮ ಖುಷಿಗೆ ನಾವು ಹೇಳ್ತೇವೆ.
ಹಾಂ
ಮತ್ತು ಹೌದ್ರಾ?
ಹಾಂ ಹಾಂ ಹಾಂ.
ಕಂಪ್ನಿಯವ್ರು ಏನು ನಮಗೇನು ಒಂದು ಹತ್ತು ಎಕರೆ ಅಡಿಕೆ ತೋಟ ಕೊಡಿಸ್ತಾರ? ಇಲ್ಲ.
ಇಲ್ಲ ಅಂದರೆ ನಿಮ್ಮ ನಿಮ್ಮದ್ದ ಇನ್ನೂ ಒಂದು ಇಂಥ ಅನೇಕ ರೈತರಿಗೂ ಒಳ್ಳೆ ಒಳ್ಳೆಯದಾಗಲಿ.
ಹೌದಂತಿರಲ್ಲ. ಅನೇಕ ಜನರು, ಮುಗ್ಧ ಜನರು ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಹೇಳೋದು ಅಷ್ಟೆ, ಮತ್ತಿನ್ನೇನಿಲ್ಲ ಇದು.
ಹಾಂ ಹ್ಞೂ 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 ರೈತರಿಂದ ರೈತ್ರಿಗೆ ಒಳ್ಳೆಯದಾಗಲಿ.
ಹಾಂ, ರೈತರಿಂದ ರೈತರಿಗೆ ಅನುಕೂಲ ಆಗ್ಬೇಕು ಅಷ್ಟೆ.
ಹಾಂ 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 ಹಾಂ
ಹಾಕೋದು ಬಿಡೋದು ಅವ್ರಿಗೂ ಇದು.
ಅದೇ ರೀ ಅದೇ ರೀ.
ಈಗ ಸಮೃದ್ಧಿ ತೋಟವಾಗಬೇಕೆಂದರೆ ಗೋಲ್ಡನ್ ಸಾಯಿಲನ್ನು ಉಪಯೋಗಿಸಿ, ನೇಚರ್ ಇನ್ ಫ್ಯೂಚರ್.
ಹ್ಞೂ ಇದು ಇದಲ್ರಿ ಸರ್ ಸರ ನೀವು ಯೂಸ್ ಮಾಡಿರೋದು ಈ ಈ ಕ್ಯಾನ್ ಐದು ಲೀಟ್ರ್ can G Rakshak plus ಅಂತ ಹೇಳಿದ್ದು.
ಹೌದು ಹೌದು, ಜಿ ರಕ್ಷಕ್ ಪ್ಲಸ್.
ಮತ್ತು ಇನ್ನು ಉಳ್ದ ಬಾಟ್ಲುಗಳು ಬಾಟ್ಲು ಕ್ಯಾನ್ಗಳು ಏನಾದರೂ ಸುಮಾರು
ಅವು ಎಲ್ಲ ಕೂಲಿಯರ್ ನಮಗೆ ಬೇಕು, ಆ ಒಳ್ಳೆಣ್ಣೆ ಇಟ್ಕೊಳಕ್ಕಂತ ತಗೊಂಡು ಹೋದ್ರು.
ತಗೊಂಡು ಹೋಗಿದ್ದಾರೆ.
ಹ್ಞೂ
ಹಾಂ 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 ಹಾಂ. ಆಮೇಲೆ ಇದು ಮಣ್ಣು ಏನು ಮಣ್ಣು ಹೆಂಗಾಗಿದೆ ಸರ್ ಇದು ಹಾಕಿಂದೆ ನಿಮಗೆ?
ಬ ಭೂಮಿ ಹಗುರಾಗೈತಿ, ಭಾಳ ಹಗುರಾಗೈತಿ.
ಹಾಂ, ಒಟ್ಟು ತೆಗೆದು ತೋರಿಸ್ರಿ ಸರ್ ಇಲ್ಲಿ ಮಣ್ಣು ಹೆಂಗಾಗಿದೆ ಏನು ಅನ್ನೋದು ನೋಡಿ, ಕೈಲೇ ತೆಗಿಬೋದಲ್ರ?
ಹಾಂ ನೋಡಿರಿ ಎಷ್ಟು ಹಗುರಾಗೈತಿ.
ಹ್ಞೂ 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 ನೋಡಿ.
ಇಲ್ಲಿ ನೋಡ್ರಿ ಮಳೆ ಹುಳ, ಇಲ್ಲಿ ನೋಡ್ರಿ
ಹಾಂ ಹಾಂ ಇದು ನೋಡಿ, ಇದು ಮಣ್ಣು ನೋಡಿ, ಮಣ್ಣು ಮಣ್ಣು ನೋಡಿ ಇಲ್ಲಿ ಇಲ್ಲಿ ಕೈಯಲ್ಲಿ ಹೆಂಗೆ ತೆಗಿಬೋದು, ಎಷ್ಟು ಹಗುರಾಗಿದೆ ಹಗುರಾಗಿದೆ.
ಅದ ಹಗುರಾಗೈತಿ ಭೂಮಿ ನೋಡ್ರಿ.
ಹಾಂ ಹಾಂ
ಇಲ್ಲಿ ನೋಡ್ರಿ, ಇಲ್ಲಿ ಮಳೆ ಹುಳ, ಇಲ್ಲಿ ನೋಡ್ರಿ, ಇಲ್ಲಿ
ಹಾಂ
ಇವೆಲ್ಲ ಮಳೆ ಹುಳ, ಇವು
ಅದೇ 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 ಮಳೆ ಹುಳ ಅಲ್ಲ, ಅದು ಎರಿಹುಳ.
ಎರಿ ಹುಳ, ರೈತನ ಮಿತ್ರ ಎರೆ ಹುಳ ಜಾಸ್ತಿ ಆಗಿದೆ.
ರೈತನ ಮಿತ್ರ. ಎರಿಹುಳ ಸಂಖ್ಯೆ ಜಾಸ್ತಿ ಆಗಿದೆ. ಹಾಂ ಹಾಂ ಹಾಂ
ಈ ಗಿಡ ನೋಡ್ರಿ, ಹಾಕಿ ನಲವತ್ತೈದು ದಿವ್ಸಕ್ಕೆ ಈ ಗಿಡ ಚೇಂಜ್ ಆಗೈತಿ. ಈ ತೋಟ ಎಲೆ ಚುಕ್ಕಿ ರೋಗ ಬಂದಿತ್ತು.
ಹಾಂ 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 ಹಾಂ
ಎಲೆ ಚುಕ್ಕಿ ರೋಗ ಬಂದು ಭಾಳ ಹಾಳಾಗಿತ್ತು ಈ ತೋಟ.
ಹಾಂ
ಈ ಗಿಡ ಈ ಔಷಧಿ ಹಾಕಿದ ಮೇಲೆ, Golden Soil ಹಾಕಿದ ಮೇಲೆ ಈ ಗಿಡ ನೋಡ್ರಿ ಎಷ್ಟು ಹಚ್ಚ ಹಸಿರಾಗೈತಿ.
ಹಾಂ ಈ ಗಿಡ ಅಲ್ರಿ ನೋಡಿ.
ಹೌದು,
ಆಮೇಲೆ ಮೇಲ್ಗಡೆ ಗರಿ ನೋಡಿ ಎಷ್ಟು ಲೆಂತ್ ಬಂದಿದ್ದಾವೆ.
ಲೆಂತ್ ಬಂದೈತಿ. ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ, ಈ ಗರಿ, ಈ ಗಿಡ ನೋಡ್ರಿ ಎಷ್ಟು ಸೊಕ್ಕಿಲೆ ಬೆಳೆದೈತಿ, ಒಣ ಆಗೈತಿ.
ಹಾಂ ಹಾಂ ಹಾಂ
ಹಾಂ
ಅದು ಬಿಸಿಲು ಇರೋದ್ರಿಂದ ಇನ್ನೂ ಕರೆಕ್ಟಾಗಿ ಗ್ರೀನಿಶ್ ಕಾಣ್ತಾ ಇಲ್ಲ.
ಹಾಂ ಇನ್ನೂ ಸ್ಪ್ರೇ ಕೊಟ್ಟಿಲ್ಲ ನಾವು. ಸ್ಪ್ರೇ ಕೊಟ್ಟರೆ ಇದ್ರ ಮತ್ತೆ ಇದ್ರ ರಿಸಲ್ಟ್ ಇನ್ನೂ ಫಿಫ್ಟಿ ಪರ್ಸೆಂಟ್ ಚೇಂಜ್ ಆಕೈತಿ.
ಹಾಂ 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 ಅದೇ ರೀ ಅದೇ ರೀ.
ಹಾಂ, ಗಿಡದ್ದು.
ಹಾಂ ಹಾಂ ಹಾಂ.
Golden Soil areca power ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. ಈ ತೋಟದ ಸಂಪೂರ್ಣ ವಿಡಿಯೋ ನೀವು Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು Golden Soil ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ.
Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು, ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು, ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು, ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ ಕಂಪನಿ.